ಈಗ ಕಳೆದ 6-7 ತಿಂಗಳಿಂದ ಬಹಳ ಜೋರಾಗಿ ಹೋರಾಟ ನಡೀತು. ಮಹೇಶ್ ಶೆಟ್ಟರ್ನ ನಾವು ಜೈಲಿಗೆ ಹಾಕ್ತೀವಿ ಅಂತ ಹೇಳಿ ಮೊನ್ನೆ ಹೈಕೋರ್ಟಿಗೆ ಕಳಿಸಿದ್ರು ಟಿವಿ ಚಾನೆಲ್ ಅವ್ರನ್ನೆಲ್ಲ. ಮಹೇಶ್ ಶೆಟ್ಟರ್ನ ಜೈಲಿಗೆ ಹಾಕ್ತೀವಿ, ಯಾಕಂದ್ರೆ ಮಹೇಶ್ ಶೆಟ್ಟರ್ನ ಜೈಲಿಗೆ ಹಾಕಿದ್ರೆ ಅಯ್ಯೋ ನಮ್ ಗತಿ ಏನಂತ ಅನ್ಕೋಬೇಕಲ್ಲ. ಆಮೇಲೆ ನನ್ನ ಮೇಲೆ ಕೇಸ್ ಮಾಡಿದ್ರು, ಮಟ್ಟಣ್ಣವ್ರನ್ನು ಜೈಲಿಗೆ ಹಾಕ್ತೀವಿ, ಹೋರಾಟಗಾರರು ಜೈಲಿಗೆ ಹಾಕ್ತೀವಿ. ನಾನು ಹೇಳ್ತಿದ್ದೇನೆ, ಹಾಕಿ. ಜೈಲಿಗೆ ಹಾಕಿದ್ರೆ ನಾವೇನ್ ಮಾಡ್ತೇವೆ ಹೇಳಿ? ಇಲ್ಲಿ ಅದಕ್ಕೆ ಸೌಜನ್ಯ ಹೋರಾಟ ಸಮಿತಿ ಉಪ್ಪಿನಂಗಡಿ ಇದೆಯಲ್ಲ, ಜೈಲಿನಲ್ಲಿ ಕೂಡ ಒಂದು ಹೋರಾಟ ಸಮಿತಿಯನ್ನ ಮಾಡ್ತೀವಿ ನಾವು. ಸುಮ್ಮನೆ ಕುತ್ಕೊಳ್ಳಲ್ಲ ನಾವು. ಅಲ್ಲಿಯೂ ಕೈದಿಗಳಿರ್ತಾರೆ, ಅಲ್ಲಿಯೂ ಜೈಲರ್ಗಳಿರ್ತಾರೆ, ಅವ್ರನ್ನೆಲ್ಲ ಸೇರಿಸ್ಕೊಂಡು ಸೌಜನ್ಯ ಹೋರಾಟ ಸಮಿತಿ ಮಾಡಿ ನೀವು ಮಾಡಿದ ಅನಾಚಾರಗಳನ್ನೆಲ್ಲ ಹೇಳ್ತಾ ಹೇಳ್ತಾ ಹೋಗ್ತೀವಿ. ಮತ್ತೆ ನಿಮ್ಮ ಫೋಟೋನು ಕೂಡ ಕೊಡ್ತೀವಿ ಅವ್ರಿಗೆ. ಅಲ್ಲಿ ಒಂದು ಮರ್ಡರ್ ಮಾಡಿದವರು, 4 ಮಾಡಿದವರು, 10 ಮಾಡಿದವರು ಇರ್ತಾರೆ. ಮೊದಲು ಅವರಿಗೆ ಬೇಲ್ ಕೊಡಿಸ್ತೇವೆ ನಾವು. ನಾವು ಬೇಲ್ ತಗೊಳ್ಳಲ್ಲ, ನಾವು ಬೇಲ್ ತಗೊಳ್ಳಲ್ಲ, ಅವ್ರಿಗೆ ಬೇಲ್ ಕೊಡಿಸ್ತೇವೆ. ಆಮೇಲೆ ನಿಮ್ಮನ್ನ ಭಗವಂತನೇ ಕಾಯ್ಬೇಕು. ಅಂದ್ರೆ.